Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಅಂಡರ್ 17 ಗರ್ಲ್ಸ್ ರಾಜ್ಯ ಹಾಕಿ ತಂಡಕ್ಕೆ ಪಟ್ಟಣದ ನೇಹಾ ಮಟಗಾರ ಆಯ್ಕೆ ಖುಷಿ ತಂದಿದೆ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಹೆಡ್ ಕಾನ್ಸ್ಟೇಬಲ್ ಶಂಕರ್ ಮಟಗಾರ ಹೇಳಿದರು. ಹೌದು, ಶಿರಹಟ್ಟಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಶಂಕರ್ ಮಟಗಾರ ಅವರ ಮಗಳಾದ ನೇಹಾ ಮಟಗಾರ ಅವರು ರಾಜ್ಯ ಹಾಕಿ ತಂಡಕ್ಕೆ ಆಯ್ಕೆಯಾಗಿದ್ದಾಳೆ. ನೇಹಾ ಮಟಗಾರ ರಾಜ್ಯ ಹಾಕಿ ತಂಡಕ್ಕೆ ಆಯ್ಕೆಯಾಗಿದ್ದು ಖುಷಿ ತಂದಿದೆ ಎಂದು ಅವರ ತಂದೆ ಶಂಕರ್ ಮಟಗಾರ ಹೇಳಿದರು. ಸದ್ಯ ಕೊಡಗು ಜಿಲ್ಲೆಯ ಕೂಡಗಿಯ ಸರ್ಕಾರಿ ಕ್ರೀಡಾ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ನೇಹಾ ಮಟಗಾರ ಓದುತ್ತಿದ್ದು, ಕೊಡಗು ಜಿಲ್ಲೆಯಲ್ಲಿ ಸ್ಕೂಲ್ ಗೇಮ್ ಫೆಡರೇಷನ್ ನಡೆಸುತ್ತಿರುವ 67ನೇ National School Games in Hockey Under 17 ಚಾಂಪಿಯನ್ಶಿಪ್ಗೆ ಕರ್ನಾಟಕದ ತಂಡಕ್ಕೆ ನೇಹಾ ಮಟಗಾರ ಆಯ್ಕೆಯಾಗಿದ್ದಾಳೆ. ಈ ಕ್ರೀಡಾಕೂಟವು ಇಂದಿನಿಂದ ಕೊಡಗಿನಲ್ಲಿ ಆರಂಭವಾಗುತ್ತಿದ್ದು, 29 ರಾಜ್ಯ ಹಾಗೂ ಏಳು ಕೇಂದ್ರಾಡಳಿತ ಪ್ರದೇಶಗಳ ವತಿಯಿಂದ ಒಟ್ಟು 44 ತಂಡಗಳು ಭಾಗವಹಿಸುತ್ತಿವೆ. ನೇಹಾ ಮಟಗಾರ ಗದಗ ಜಿಲ್ಲೆಯಿಂದ ಆಯ್ಕೆಯಾದ ಮೊದಲ ಆಟಗಾರ್ತಿಯಾಗಿದ್ದು, ನಿಜಕ್ಕೂ ನಮ್ಮ ಜಿಲ್ಲೆಯಿಂದ ಆಯ್ಕೆಯಾಗಿ ಈ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಏರಲಿ ಎಂದು ಗದಗ ಜಿಲ್ಲೆ ಹಾಗೂ ಪೊಲೀಸ್ ಠಾಣೆಯ ವತಿಯಿಂದ ಶುಭ ಕೋರುತ್ತೇನೆ ಎಂದು ಸಿರಹಟ್ಟಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಶಂಕರ ಮಟಗಾರ ಇವರ ಸುಪುತ್ರಿ ನೇಹಾ ಮಟಗಾರ ಅವರಿಗೆ ಶುಭ ಕೋರಿದ್ದಾರೆ.